ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಕನ್ನಡವನ್ನು ನೋಡುವ. ಅದರಲ್ಲಿ ಹೊಸಗನ್ನಡ ಕವಿತೆಗಳು ಮತ್ತು ನಾಟಕಗಳಿವೆ, ಕೋರ್ಸ್ ಒಂದು, ಬ್ಲಾಕ್ ಒಂದು ಮತ್ತು ಎರಡರಿಂದ. ಇವತ್ತು ನಾವು ಹುತ್ತರಿಯ ಹಾಡನ್ನು ನೋಡುವ. ಪಂಜೆ ಮಂಗೇಶರಾವ್ ರಾವು ಅವರು ಬರೆದಿರುವಂತಹ ಒಂದು ಹಾಡು. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ನೋಡಿ, ಹುತ್ತರಿಯ ಹಾಡು, ಅದರಲ್ಲಿ ಪಂಜೆ ಮಂಗೇಶರಾವ್ ಅವರು ಬರೆದಿರುವಂಥದ್ದು, ಅದು ಹತ್ತು ಮಾರ್ಕಿಗೆ ಬಂದಿರುವಂಥದ್ದು. ಹಾಗೆ ಅದರಲ್ಲಿ ದುಃಖ ಸೇತು ಬಿ ಎಂ ಶ್ರೀ ಅವರು ಬರೆದಿರುವಂಥದ್ದು ಕೂಡ ಹತ್ತು ಮಾರ್ಕಿಗೆ ಬಂದಿದೆ. ಶ್ರೀ ಸಾಮಾನ್ಯರ ದೀಕ್ಷಾಗೀತೆ ಕುವೆಂಪು ಅವರು ಬದ್ದ ಬರೆದಿರುವಂಥದ್ದು, ಅದು ಕೂಡ ಹತ್ತು ಮಾರ್ಕಿಗೆ ಬಂದಿರುವಂಥದ್ದು. ಇವತ್ತು ನಾವು ಹುತ್ತರಿ ಹಾಡನ್ನು ನೋಡುವ. ಹುತ್ತರಿಯ ಹಾಡನ್ನು ಬರೆದಿರುವಂಥವರು ಪಂಜೆ ಮಂಗೇಶ ರಾವ್ರವರು. ಏನಿದು ಹುತ್ತರಿಯ ಹಾಡು ಅಂದರೆ? ಹುತ್ತರಿಯ ಹಾಡು ಅಂದರೆ ನೀವು ಹಳ್ಳಿ ಕಡೆಗಳಲ್ಲೆಲ್ಲ ಕೇಳಿರ್ಬೋದು, ಹೊಸ ಅಕ್ಕಿ ಊಟವನ್ನು ಮಾಡುವಂಥದ್ದು, ಹೊಸ ಅಕ್ಕಿ ಊಟ ಇದೆ ಅಂತ ಹೇಳುವುದನ್ನು ನೀವು ಕೇಳಿರ್ಬೋದು. ಅದೇ ರೀತಿ ಈ ಹುತ್ತರಿಯ ಹಬ್ಬ ಅಂದರೆ ಈ ಹೊಸ ಬೆಳೆಯನ್ನು ಕುಯ್ದು, ಹೊಸ ಬೆಳೆಯನ್ನು ತಂದು ಮನೆಗೆ ತಂದು ಅದರಲ್ಲಿ ಅನ್ನವನ್ನು ಮಾಡಿ ಅದರಲ್ಲಿ ಊಟವನ್ನು ಮಾಡುವಂಥದ್ದು. ಆ ಟೈಮ್, ಆ ಕಾಲವನ್ನು ಹುತ್ತರಿಯ ಹಬ್ಬ ಅಂತ ಹೇಳುವಂಥದ್ದು. ಈ ಹುತ್ತರಿಯ ಹಾಡು ಅಥವಾ ಹುತ್ತರಿಯ ಹಬ್ಬ ನೀವು ಕೇಳಿರುವಂಥದ್ದು, ಇದು ಕೊಡಗಿನಲ್ಲಿ ಆಚರಿಸುವಂತಹ ಒಂದು ಹಬ್ಬ. ಕೊಡಗಿನ ಅಲ್ಲಿ ನಡೆಸುವಂತಹ ಒಂದು ಸಾಂಪ್ರದಾಯಿಕ ಒಂದು ಹಬ್ಬ ಅಂತ ಹೇಳ್ಬೋದು. ಅವರ ಕೊಡವರ ಸ ಪರಂಪರೆಯ ವೈಭವವನ್ನು ಬಿಂಬಿಸುವಂತಹ ಒಂದು ಕವಿತೆಯಾಗಿದೆ ಇದು ಹುತ್ತರಿಯ ಹಾಡು. ಹುತ್ತರಿಯ ಹಾಡು ಅಂದರೆ ಈ ಕೊಡವರಲ್ಲಿ ಏನು ಮಾಡ್ತಾರೆ ಅಂದರೆ, ಅಂದರೆ ಮಡಿಕೇರಿ ಸೈಡಲ್ಲಿ ಹೊಸ ಬೆಳೆಯನ್ನು ಮನೆಗೆ ತರುವಂತಹ ಸಂದರ್ಭದಲ್ಲಿ ಒಂದು ವಾರಗಳ ಕಾಲ ಆಚರಿಸುವಂತಹ ಒಂದು ಹಬ್ಬ ಆಗಿದೆ. ಅಲ್ಲಿ ಹಾಡನ್ನು ಹಾಡುವಂಥದ್ದು, ಕಾರ್ಯಕ್ರಮಗಳೆಲ್ಲ ಇರುವಂಥದ್ದು ಇದೆಯಲ್ಲ, ಅದು ಹುತ್ತರಿಯ ಹಾಡು. ಅದನ್ನು ಸಾಮಾನ್ಯವಾಗಿ ನವೆಂಬರ್ ಡಿಸೆಂಬರ್ ತಿಂಗಳುಗಳಲ್ಲಿ ತುಂಬು ಹುಣ್ಣಿಮೆಯ ದಿನ ಆಚರಿಸಲು ಆಚರಿಸುವಂತಹ ಒಂದು ಹಬ್ಬವೇ ಈ ಹುತ್ತರಿಯ ಹಬ್ಬ ಆಗಿದೆ. ಹುತ್ತರಿಯ ಹಾಡು ಕವಿತೆಯನ್ನು ಬರೆದವರು ಪಂಜೆ ಮಂಗೇಶ ರಾವ್. ಅವರ ಕಾವ್ಯನಾಮ ಕವಿಶಿಷ್ಯ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧವಾಗಿರುವ ಪಂಜೆ ಮಂಗೇಶರಾಯರು ಈ ಕವಿತೆಯನ್ನು ಬರೆದಿರುವಂಥದ್ದು. ಇನ್ನು ಪಂಜೆ ಮಂಗೇಶರಾಯವರು ಹೇಳ್ತಾರೆ, ಈ ಹುತ್ತರಿ ಎಂಬ ಪದದ ಅರ್ಥ ಏನು ಅಂದರೆ ಅಕ್ಕಿ, ಹೊಸ ಅಕ್ಕಿ, ಹೊಸ ಭತ್ತದ ಬೆಳೆ ಅಂತ ಹೇಳುವಂಥದ್ದು. ಹೊಸ ಅಕ್ಕಿ, ಹೊಸ ಭತ್ತದ ಬೆಳೆಯಾಗಿದೆ. ಅಂದರೆ ನೋಡಿ, ಕೊಡವರಲ್ಲಿ ಹೊಸ ಬೆಳೆಯನ್ನು ಮನೆಗೆ ತರುವ ಸಂದರ್ಭದಲ್ಲಿ ಸುಮಾರು ಒಂದು ವಾರಗಳ ಕಾಲ ಆಚರಿಸಲಾಗುವ ಹಬ್ಬವೇ ಈ ಹುತ್ತರಿಯ ಹಾಡು ಕುಣಿತಗಳಿಂದ ಕೂಡಿದೆ. ಈ ಹಬ್ಬ ಹುತ್ತರಿಯ ಹಬ್ಬ ಅಂತ ಹೇಳುವಂಥದ್ದು. ಹುತ್ತರಿ ಹಬ್ಬ ಒಂದು ವಾರಗಳ ಕಾಲ ನಡೆಯುವುದರಿಂದ ಆ ಟ ಸಮಯದಲ್ಲಿ ಹಾಡು, ಕುಣಿತ, ಬೇರೆ ಬೇರೆ ಕಾರ್ಯಕ್ರಮಗಳು ನಡೀತಾ ಇರ್ತದೆ. ಅದು ನಡೆಯುವಂಥ ಸಂದರ್ಭ ಯಾವಾಗ ಆ ಹಬ್ಬ ಬರುವಂಥದ್ದು ನವೆಂಬರ್ ಡಿಸೆಂಬರ್ ಕಾಲದಲ್ಲಿ ಬರುವಂಥದ್ದು. ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ತುಂಬು ಹುಣ್ಣಿಮೆಯ ದಿನ ಆಚರಿಸುವಂಥದ್ದು ಈ ಹಬ್ಬ. ಈ ಹಬ್ಬವು ಕೇರಳದ ಓಣಂ ಹಬ್ಬದಿಂದ ಪ್ರೇರಣೆಗೊಂಡು ಆಚರಣೆಗೆ ಬಂತಿದೆ ಎಂದು ಹೇಳುವುದುಂಟು. ನೀವು ಕೇರಳದಲ್ಲೆಲ್ಲ ಕೇಳಿರ್ಬೋದು ಓಣಂ ಹಬ್ಬ ಇದೆ ಅಂತ. ಅದೇ ರೀತಿಯಾಗಿ ಓಣಂ ಹಬ್ಬದಿಂದ ಪ್ರಭಾವದಿಂದ ಈ ರೀತಿಯ ಒಂದು ಹಬ್ಬ ಆರಂಭವಾಯಿತು ಅಂತ ಹೇಳುವಂಥದ್ದು. ಹುತ್ತರಿ ಹಾಡು ಕೃಷಿ ಉತ್ಸವದ ಸಂದರ್ಭದಲ್ಲಿ ಬೇರೆ ಎಂಬಂತೆ ತೋರುತ್ತಾ ಕೊಡವರ ಪ್ರಾಚೀನ ಪರಂಪರೆ ಪರಾಕ್ರಮಗಳ ವರ್ಣನೆಗೆ ಮೀಸಲಾಗಿದೆ. ಇಲ್ಲಿ ಕೊಡಗಿನ ಪರಂಪರೆಯನ್ನೆಲ್ಲ ವಿವರಿಸುವಂಥದ್ದು. ಇಲ್ಲಿ ಪಂಜೆ ಮಂಗೇಶರಾವ್ ಅವರು ಹುತ್ತರಿ ಹಾಡನ್ನು ವಿವರಿಸ್ತಾ ಕೊಡಗಿನ ಅವರ ಆಚರಣೆ, ಅವರ ಸೌಂದರ್ಯ, ಕೊಡಗಿನ ಒಂದು ನಾಡಿನ ಜೀವನ ಯಾವ ರೀತಿ, ಅವರ ಆಹಾರ ಪದ್ಧತಿಗಳೇನು, ಅವರೆಷ್ಟು ಪರಾಕ್ರಮಶಾಲಿ ಎಂಬುದನ್ನೆಲ್ಲ ಪಂಜೆ ಮಂಗೇಶರಾವ್ ಅವರು ವಿವರಿಸ್ತಾ ಹೋಗುವಂತಹದ್ದೇ ಈ ಕವಿತೆಯಲ್ಲಿ ನಾವು ಕಾಣುವಂಥದ್ದು. ಕೊಡಗಿನ ಪ್ರಕೃತಿ ಸೌಂದರ್ಯ, ನಾಡವರ ಜೀವನ, ಆಚಾರ ವಿಚಾರಗಳನ್ನು ಈ ಕವನ ಸೊಗಸಾಗಿ ಪರಿಚಯ ಮಾಡಿಕೊಡ್ತದೆ. ನಿಮಗೆ ಸಂಪೂರ್ಣವಾಗಿ ಕೊಡವರ ಜೀವನ ಶೈಲಿ, ಅವರ ಆಹಾರ ಪದ್ಧತಿ, ಅವರ ಸೌಂದರ್ಯ, ಹಾಗೆಯೇ ಆ ಕೊಡಗಿನ ಜನರ ಒಂದು ಅವರ ಒಂದು ಪ್ರಾಚೀನ ಪರಂಪರೆ, ಪರಾಕ್ರಮಗಳೆಲ್ಲ ನಿಮಗೆ ಈ ಕವಿತೆಯಿಂದ ಗೊತ್ತಾಗ್ತದೆ. ಸುಂದರವಾಗಿ ಪಂಜೆ ಮಂಗೇಶರಾವ್ ವಿವರಿಸ್ತಾ ಹೋಗಿರ್ತಾರೆ. ಹುತ್ತರಿಯ ಹಾಡು ಅಂತ ಹೇಳಿದ ಕೂಡಲೇ ಕೊಡಗಿನ ರಮಣೀಯವಾದ ಪ್ರಕೃತಿ ಸೌಂದರ್ಯದ ಚಿತ್ರವನ್ನು ನಮ್ಮ ಕಣ್ಣ ಮುಂದೆ ಬರುವಂತೆ ಅವರು ವಿವರಿಸ್ತಾರೆ. ಈ ಕೊಡಗು ಯಾವ ರೀತಿ ಸುಂದರವಾಗಿದೆ ಅಂದರೆ ಅವರು ಈ ಪದ್ಯದಲ್ಲಿ ಹೇಳ್ತಾರೆ, ಕೊಡಗಿನ ಪ್ರಕೃತಿ ರಮಣೀಯ ದೃಶ್ಯ ನಮ್ಮ ಕಣ್ಣೆದುರು ಬರುವಂತೆ ನಿಲ್ಲುತ್ತದೆ ಅಂತ ಹೇಳ್ತಾರೆ. ಇನ್ನು ಕೊಡಗಿನ ಬಗ್ಗೆ ಅವರು ವಿವರಿಸ್ತಾ ಅವರ ಅವರು ಎಷ್ಟು ಧೈರ್ಯವಂತರು ಅಂತ ಹೇಳ್ತಾರೆ. ಮೊದಲಿಗೆ ಕೊಡಗಿನ ಭೂಮಿ ಯಾವ ರೀತಿ ಇದೆ, ಅವಳು ಚೆಲುವಿಗೆ ಭೂದೇವಿ ಒಲಿ ಒಲಿದಿದ್ದಾಳೆ, ದೇವ ಸನ್ನಿಧಿಯಲ್ಲಿರತಕ್ಕ ಭೂದೇವಿಯು ಬಂದು ಕೊಡಗಿನ ಸೌಂದರ್ಯದಲ್ಲಿ ನೆಲೆ ನಿಂತಿದ್ದಾಳೆ. ಪರ್ವತ ವನರಾಶಿಗಳಿಂದ ಕಂಗೊಳಿಸುವ ಕೊಡಗು ಒಂದು ಪ್ರಕೃತಿಯ ರಮ್ಯ ತಾಣವಾಗಿದೆ. ಈ ಕೊಡಗನ್ನು ನೋಡಲಿಕ್ಕೆ ಒಂದು ಸುಂದರ ಜಾಗ, ಅಲ್ಲಿ ದೇವಿ ಬಂದು ನೆಲೆ ನಿಂತಿದ್ದಾಳೆ. ಅವಳು ಅಲ್ಲಿ ಕಾವೇರಿ ಹೊಳೆಯಂತೆ ಹೊಳೆಯಾಗಿ ಬಂದಿರುವಂಥದ್ದು ನೀವು ಕಾಣ್ ಕಾಣ್ಬೋದು.
ಇಲ್ಲಿ ಮಿಂಚಿನಂತೆ ಕಾವೇರಿ ಹೊಳೆಯು ಹರಿಯುತ್ತಾ ಸಾಗುವ ರಮಣೀಯ ದೃಶ್ಯವನ್ನು ಚಿತ್ರವಾಗಿಸುತ್ತಾ ಅನನ್ಯವಾದುದು ಅಂತ ವಿವರಿಸ್ತಾ ಹೋಗ್ತಾರೆ. ಇನ್ನು ಅವರ ಕೊಡಗಿನ ಜನರ ಧೈರ್ಯ ಶೌರ್ಯ ಹೇಗಿತ್ತು ಅಂತ ಹೇಳಿದಾಗ ಅವರು ಹೇಳ್ತಾರೆ, ಧೈರ್ಯ ಶೌರ್ಯ ಅಪ್ರತಿಮ ಸಾಹಸಗಳಿಗೆ ಕೊಡವರು ತುಂಬ ಹೆಸರುವಾಸಿ. ಅವರು ಪೂರ್ವಜನರು ಮೆರೆದಿರುವ ಪರಾಕ್ರಮವೆಂದರೆ ಹುಲಿಯ ಹಾಲನ್ನು ಸೇವಿಸಿ ಬೆಳೆದಿದ್ದರು. ಇಲ್ಲಿ ಒಂದು ವಿಶೇಷ ಅಂದರೆ ಕೊಡಗಿನಲ್ಲಿ ಅವರು ವೀರರಾಗಿದ್ದರು. ಯಾಕೆ ಅಂತ ಕೇಳಿದಾಗ ಪೂರ್ವಜನರು ಅಂದರೆ ಅವರ ಅಜ್ಜಂದಿರು ತಾತಂದಿರಲ್ಲಿ ಏನು ಮಾಡಿದರು ಅಂದರೆ, ಅಲ್ಲಿ ನಾವೆಲ್ಲ ದನದ ಹಾಲು ಉಪಯೋಗಿಸ್ತಾ ಇದ್ದರೆ ಅವರು ಹುಲಿಯ ಹಾಲನ್ನೇ ಸೇವಿಸಿ ಬೆಳೆದಿದ್ದರು. ಆದ ಕಾರಣ ಅವರು ಅಷ್ಟು ಧೈರ್ಯ ಶೌರ್ಯ ಅವರಲ್ಲಿತ್ತು, ಅವರ ಪರಾಕ್ರಮ ಅಷ್ಟಿತ್ತು ಅಂತ ಅವರು ಆ ಕವಿತೆಯ ಮೂಲಕ ಅಷ್ಟು ಸೊಗಸಾಗಿ ವಿವರಿಸ್ತಾರೆ. ಕವಣೆ ಬೀಸಲು ಹಗ್ಗಕ್ಕೆ ಬದಲಾಗಿ ಹೆಬ್ಬಾವುಗಳನ್ನು ಸೆಳೆದು ಬಳಸಿದ ಪರಮ ಪೌರುಷವಂತರು ಅಂತ ವಿವರಿಸ್ತಾರೆ. ಅಂದರೆ ಕವಣೆ ಬೀಸಲಿಕ್ಕೆ ಅಂದರೆ ಇವಾಗ ಒಂದು ಕಲ್ಲಿನ ಮೂಲಕ ಒಂದು ಹೀಗೆ ಎಳೆದುಕೊಂಡು ಒಂದು ಹಕ್ಕಿಯನ್ನು ಹೊಡೆಯುವುದಾಗಿರ್ಬೋದು ಅಥವಾ ಮರದ ಮೇಲಿರುವಂಥ ಪ್ರಾಣಿಗೆ ಹೊಡೆಯುವುದಾಗಿ ಮಾಡಿರ್ತಾರಲ್ಲ, ಆ ಒಂದು ಕವಣೆ ಬೀಸುವಂಥದ್ದು ಎಲ್ಲರೂ ಹಗ್ಗ ಕಟ್ತೇವೆ. ಆದರೆ ಕೊಡಗಿನವರು ಏನು ಮಾಡ್ತಾಯಿದ್ರು, ಹೆಬ್ಬಾವನ್ನೇ ಅದಕ್ಕೆ ಬಳಸ್ತಾ ಇದ್ರು. ಅಷ್ಟು ಅವರು ಪೌರುಷವಂತರು ಅಂತ ವಿವರಿಸುವಂಥದ್ದು ಎಷ್ಟು ಸುಂದರವಾಗಿ ವಿವರಿಸಿದ್ದಾರೆ ನೋಡಿ. ಇನ್ನು ಅವರು ಆನೆಯನ್ನು ಕೊಂದು ಅವರ ದಂತವನ್ನೇ ರಣಕಹಳೆಯನ್ನಾಗಿ ಮಾಡಿಕೊಂಡು ಬೋರ್ಗರೆದ ಯುದ್ಧಪ್ರಿಯರು. ಕೊಡಗಿನ ಜನರು ಯಾವತ್ತೂ ಯುದ್ಧಪ್ರಿಯರಂತೆ. ಮೊದಲೆಲ್ಲ ಅವರನ್ನು ತುಂಬಾ ಅವರು ಪರಾಕ್ರಮಶಾಲಿಗಳು, ಯುದ್ಧಪ್ರಿಯರವರು. ಅವರು ಈ ಕಹಳೆ ಊದ್ತಾರಲ್ಲ, ಯಾಕಂದರೆ ಕಹಳೆ ಊದುದು ಯಾವಾಗ ಅಂದರೆ ಯುದ್ಧದ ಸಮಯದಲ್ಲಿ ಎದುರಾಳಿಗಳು ಆಕ್ರಮಣ ಮಾಡಲಿಕ್ಕೆ ಬರ್ತಾ ಇದ್ದಾರೆ ಅಂತ ಗೊತ್ತಾದಂತಹ ಸಂದರ್ಭದಲ್ಲಿ ಈ ಕಹಳೆಯನ್ನು ಊದುವಂಥದ್ದು. ಅಂದರೆ ದೊಡ್ಡದಾಗಿ ಸೌಂಡ್ ಬರಲಿಕ್ಕೆ, ಅಂದರೆ ಎಲ್ಲ ಜನರಿಗೆ ಸೈನಿಕರಿಗೆ ಗೊತ್ತಾಗಬೇಕು, ನೀವೆಲ್ಲ ರೆಡಿಯಾಗಿರಿ, ಯುದ್ಧಕ್ಕೆ ರೆಡಿಯಾಗಿರಬೇಕು, ಯಾಕಂದರೆ ಯುದ್ಧಕ್ಕೆ ಆಕ್ರಮಣ ಮಾಡಲಿಕ್ಕೆ ಬರ್ತಾ ಇದ್ದಾರೆ, ಆಕ್ರಮಣ ಮಾಡಲಿಕ್ಕೆ ಬರ್ತಾ ಇದ್ದಾರೆ, ನೀವು ರೆಡಿಯಾಗಿರಬೇಕು ಎಂಬ ಒಂದು ಸೂಚನೆಯನ್ನು ಕೊಡುವಂಥದ್ದು. ರಣ ಕಹಳೆಯನ್ನು ಊದಿದ ತಕ್ಷಣ ಎಲ್ಲ ಸೈನಿಕರು ರೆಡಿಯಾಗಿ ನಿಲ್ಲಬೇಕು. ಹಾಗೆಯೇ ಇಲ್ಲಿ ಕೊಡವಿನ ಕೊಡಗಿನಲ್ಲಿ ಏನು ಮಾಡಿರ್ತಾರೆ ಅಂದರೆ ಆನೆಯ ದಂತವನ್ನೇ ಅವರು ರಣಕಹಳೆಯನ್ನಾಗಿ ಮಾಡಿದಂತಹ ಒಂದು ಯುದ್ಧ ಪ್ರಿಯರವರು ಅಂತ ವಿವರಿಸುವಂಥದ್ದು. ಎಂದೆಂದೂ ಬತ್ತದ ಮಹಾ ತೇಜಸ್ಸಿನ ಕ್ಷತ್ರ ಕವಿಗಳಾದ ಕೊಡಗಿನ ಹಿರಿಯರು ಸೋಲನ್ನೇ ಕಂಡರಿಯದ ವೀರರು ಧೀರರು ಎಂಬ ಹೆಗ್ಗಳಿಕೆಯ ಕಡುಗಲಿಗಳು. ಇಲ್ಲಿ ಕೊಡಗಿನ ಕೊಡಗಿನ ಜನರು ಯಾವತ್ತೂ ಸೋಲಿಲ್ಲ ಅವರಿಗೆ, ಅವರು ಸೋಲ್ತಾನೇ ಇರಲಿಲ್ಲ, ಅಷ್ಟು ಪರಾಕ್ರಮಿಗಳು. ಅವರು ಸೋಲನ್ನೇ ನೋಡದಂತಹ ವೀರರು ಧೀರರು ಎನ್ ಎಂದು ಅವರನ್ನು ಹೊಗಳ್ತಾ ಇದ್ದಾರೆ. ಹೆಗ್ಗಳಿಕೆಗೆ ಅವರು ಪಾತ್ರವಾಗಿದ್ದಾರೆ. ಅವರು ಕೊಡಗಿನ ಹಿರಿಯರು ಎಂಬ ವರ್ಣನೆಯಲ್ಲಿ ಕೊಡಗಿನ ಹಿರಿಯರ ಪೌರುಷ ಪರಾಕ್ರಮಗಳನ್ನು ಅರ್ಥಪೂರ್ಣವಾಗಿ ಸೆರೆ ಹಿಡಿದಿದ್ದಾರೆ. ಇಲ್ಲಿ ಪಂಜೆ ಮಂಗೇಶರಾಯವರು ತುಂಬ ಸೊಗಸಾಗಿ ವಿವರಿಸ್ತಾರೆ. ಕೊಡಗಿನವರು ಯುದ್ಧಪ್ರಿಯರು, ಅವರು ವೀರರು ಶೂರರು ಆಗಿದ್ದಾರೆ. ಅವರು ಯಾಕೆ ಅಷ್ಟು ಪರಾಕ್ರಮಿಗಳು ಅಂದರೆ ಅವರು ಹುಲಿಯ ಹಾಲನ್ನೇ ಕುಡಿದು ಬೆಳೆದಂಥವರು. ಹಾಗೆಯೇ ರಣಕಹಳೆಯನ್ನು ಊದಬೇಕಾದ್ರೆ ಅವರು ಆನೆಯ ದಂತವನ್ನು ಉಪಯೋಗಿಸ್ತಾ ಇದ್ದರು. ಅಷ್ಟೇ ಅಲ್ಲದೆ ಕವಣೆಯನ್ನು ಬೀಸಲಿಕ್ಕೆ ಎಲ್ಲರೂ ಹಗ್ಗವನ್ನು ಬಳಸ್ತಾ ಇದ್ದರೆ ಅವರು ಹೆಬ್ಬಾವನ್ನೇ ಬಳಸ್ತಾ ಇದ್ದರು. ಅವರಿಗೆ ಒಂದು ಸಲ ಕೂಡ ಸೋಲು ಅವರು ಅನುಭವಿಸಿರಲಿಲ್ಲ. ಸೋಲನ್ನು ಕಾಣದಂತಹ ವೀರರು ಧೀರರು ಶೂರರು ಕೊಡಗಿನ ಜನರು ಅಂತ ಅವರು ಸೊಗಸಾಗಿ ವಿವರಿಸ್ತಾರೆ. ಇನ್ನು ಕೊಡಗಿನ ಜನರ ಅವರು ಪೌರುಷ ಸಿಂಹಗಳು ಎಂದೆನಿಸಿಕೊಂಡಂತಹ ಕೊಡಗಿನ ಜನರು ಎಂದಿಗೂ ದಾಸ್ಯದ ನೊಗದ ಭಾರಕ್ಕೆ ಸಿಲುಕಿ ಸುಸ್ತಾಗಿ ಕುಗ್ಗಿ ನಡೆದವರಲ್ಲ, ಪರರ ಹಂಗಿಗೆ ಬದುಕನ್ನು ಬಲಿಕೊಟ್ಟವರಲ್ಲ, ವೈರಿಗಳ ಎದುರು ಸೆಟೆ ನಿಂತು ಹೋರಾಡಿದ ಕಲಿಗಳು, ವೈರಿಗಳಿಗೆ ಬೆನ್ನು ತಿರುಗಿಸಿ ಹೆದರಿ ಬೆದರಿ ಓಡಿದವರಲ್ಲ. ಇನ್ನು ಅಲ್ಲಿನ ಜನರ ಬಗ್ಗೆ ಅವರು ಹೇಳ್ತಾ ಹೋಗ್ತಾರೆ. ಇಲ್ಲಿನ ವೀರರು ಧೀರರು ಶೂರರಿದಾರಲ್ಲ, ಯಾವತ್ತೂ ಸೋಲನ್ನು ಅನುಭವಿಸಲಿಲ್ಲ, ಹಾಗೆ ಯಾವತ್ತೂ ಹೆದರಿ ಕೂಡ ಹಿಂದೆ ಹೋಗಲಿಲ್ಲ. ಸೋಲನ್ನು ಹೆದರಿ ಇದು ಸೋಲನ್ನು ಅವರು ವೈರಿಗಳಿಗೆ ಬೆನ್ನು ತಿರುಗಿ ಯಾವತ್ತೂ ಓಡಿ ಬರಲಿಲ್ಲ. ಏನೇ ಆದರೂ ಧೈರ್ಯದಿಂದ ಎದ್ದು ನಿಂತು ಹೋರಾಡುವಂತಹ ವೀರರು ಶೂರರು ದೂರ ಧೀರರು ಅವರಾಗಿದ್ದಾರೆ ಅಂತ ಇಲ್ಲಿ ವಿವರಿಸ್ತಾರೆ. ಇನ್ನು ಪ್ರಕೃತಿ ಸೌಂದರ್ಯವನ್ನು ವಿವರಿಸ್ತಾ ಹೋದಂತೆ ಇಲ್ಲಿ ಧೀರರು ಶೂರರು ಅಂತ ಜೊತೆಗೆ ವಿವರಿಸ್ತಾ ಹೋಗ್ತಾರೆ. ಇದು ಎಷ್ಟು ಕಡೆ ಎಷ್ಟು ವ್ಯಾಪಿಸಿದೆ ಕೊಡಗಿನ ಸೌಂದರ್ಯ ಅಂದರೆ ಬ್ರಹ್ಮಗಿರಿಯಿಂದ ಪುಷ್ಪಗಿರಿಯವರೆಗೆ. ಅಂದರೆ ಕೊಡಗಿನ ಸುತ್ತಮುತ್ತಲಿನ ಕಾಡನ್ನು ಬ್ರಹ್ಮಗಿರಿ ಪುಷ್ಪಗಿರಿ ಅಂತ ಹೇಳುವುದನ್ನು ನೀವು ಕೇಳಿರ್ಬೋದು. ಈ ಬ್ರಹ್ಮಗಿರಿಯಿಂದ ಪುಷ್ಪಗಿರಿಯವರೆಗೆ ವ್ಯಾಪಿಸಿರುವ ಕೊಡಗು ಎಲ್ಲಿ ನೋಡಿದರೂ ಹಸುರುಗಳ ಹೊದ್ದು ಮಲಗಿದೆ. ನೀವು ನೋಡಿರ್ಬೋದು, ಕೊಡಗಿಗೆ ಬಂದಿದ್ರೆ, ಕೊಡಗಿನ ಸೈಡಿಗೆ ಹೋದರೆ ನಮಗೆ ಕಾಣುವುದು ಅಂತ ಸುಮ್ ಸುತ್ತಮುತ್ತಲು ಕಾಡುಗಳೇ, ಸುತ್ತಮುತ್ತಲೂ ಕೂಡ ಹಸಿರು ಹಸಿರು ನಿಮಗೆ ಕಾಣೋದನ್ನು ನೋಡ್ಬೋದು. ಇಲ್ಲಿ ಬ್ರಹ್ಮಗಿರಿ ಪುಷ್ಪಗಿರಿಯವರೆಗೆ ವ್ಯಾಪಿಸಿರುವಂತಹ ಕೊಡಗು ಹಸುರು ಹೊದ್ದು ಮಲಗಿದೆ ಅಂತ ಹೇಳ್ತಾರೆ. ದಾನ ಧರ್ಮ ಕಟ್ಟು ಕಟ್ಟಲೆ ರೀತಿ ನೀತಿಗಳಿಗೆ ಚ್ಯುತಿ ಬಾರದಂತೆ ಬದುಕಿದ ಹಿರಿಮೆ ಇಲ್ಲಿಯ ಜನರದ್ದು. ಆದ್ದರಿಂದ ಕವಿ ಈ ನಾಡನ್ನು ಕುರಿತು ಧರ್ಮ ದಾನದ ಕಟ್ಟು ಕಟ್ಟಳೆ ರೀತಿ ನೀತಿಯ ಕೋಶವು ಎಂದು ವರ್ಣಿಸಿದ್ದಾರೆ. ಅಂದರೆ ಧರ್ಮ ನೀತಿ, ನಿಯಮ, ದಾನ ಮುಂತಾದ ಎಲ್ಲ ಒಂದು ಸಾಂಪ್ರದಾಯಿಕವಾದ ಒಂದು ಜೀವನ ಅವರದಾಗಿತ್ತು, ಕೊಡಗಿನವರ ಜೀವನ ಆಗಿತ್ತು. ಅಂದರೆ ತುಂಬ ಸುಂದರವಾಗಿ ನಮ್ಮ ಕವಿಗಳು ವರ್ಣಿಸ್ತಾ ಹೋಗ್ತಾರೆ. ಅವರು ತಮ್ಮ ಮಕ್ಕಳನ್ನು ಪ್ರೀತಿ ವಾತ್ಸಲ್ಯದಿಂದ ಕೈ ಬೀಸಿ ಕರೆಯುತ್ತಾ ಬಿಡದೆ ತನ್ನತ್ತ ಅದು ಸೆಳೆದುಕೊಳ್ಳುವ ಗುಣ ನಿಸರ್ಗದತ್ತವಾಗಿ ಕೊಡಗಿಗೆ ಪ್ರಸ್ ಪ್ರಾಪ್ತವಾಗಿದೆ. ಅಂದರೆ ಕೊಡಗಿನ ಸೌಂದರ್ಯವನ್ನು ನೋಡ್ತಾ ಇದ್ರೆ ಎಲ್ಲರನ್ನು ಆಕರ್ಷಿಸ್ತದೆ. ಬನ್ನಿ ಇಲ್ಲಿ ಜೊತೆಗೆ ಬನ್ನಿ ಅಂತ ಪ್ರೀತಿ ನಮ್ಮನ್ನು ಕರೆಯುವ ನೋಡಿದ ತಕ್ಷಣ ನಮಗೆ ಅಂಥದ್ದು ವಾವ್, ಎಷ್ಟು ಸುಂದರವಾಗಿದೆ, ಎಷ್ಟು ಒಂದು ಜೀವನ ಇಲ್ಲಿ ಕಾಣ್ತಾ ಇದೆ ಅಂತ ನಮಗೆ ನೋಡುವ ಅನಿಸುವಂಥ ಜಾಗ ಆಗಿದೆ ಅಂತ ನಮ್ಮ ಕವಿಗಳು ಪಂಜೆ ಮಂಗೇಶರಾಯರು ವಿವರಿಸ್ತಾ ಹೋಗ್ತಾರೆ. ಕೊಡಗು ಅದು ಸಾಮಾನ್ಯ ಪ್ರದೇಶ ಅಲ್ಲ ಅಂತ ಹೇಳ್ತಾರೆ. ಕೊಡಗು ಸಾಮಾನ್ಯ ಪ್ರದೇಶ ಅಲ್ಲ, ರಾಜರಿಂದ ಇನಾಮಾಗಿ ಬಂದ ಭೂಮಿ, ರಾಜರಿಂದ ಸಿಕ್ಕಿರುವಂಥದ್ದು, ಇನಾಮಾಗಿ ಅಂದರೆ ಗಿಫ್ಟಾಗಿ ಬಂದಿರುವಂಥ ಒಂದು ಭೂಮಿ. ಇಲ್ಲಿ ಜಮ್ಮ ಎಂದರೆ ತನ್ನ ಸೇವೆಗಾಗಿ ಅರಸರು ಇನಾಮಾಗಿ ಉಂಬಳಿಯಾಗಿ ಕೊಟ್ಟ ಭೂಮಿ ಎಂದರ್ಥ. ಹೀಗೆ ದಾನವಾಗಿ ಬಳುವಳಿಯಾಗಿ ಬಂದಿರುವಂಥದ್ದು ಅಂದರೆ ದಾನ ಕೊಡುವಂಥದ್ದು ಅಂತ ಕೇಳಿರ್ಬೋದು ನೀವು. ದಾನ ಕೊಟ್ಟು ಬರುವಂತಹ ಒಂದು ಭೂಮಿ ಅದಾಗಿರ್ತದೆ. ಹಾಗೆ ದಾ ಕೊಡಗು ಮೊದಲೇ ಬಂದಂತಹ ಭೂಮಿ ಅಲ್ಲ, ರಾಜರಿಂದ ಅದೊಂದು ದಾನವಾದ ರೂಪದಲ್ಲಿ ಕೊಟ್ಟಂತಹ ಇನಾಮಾಗಿ ಬಂದಂತಹ ಒಂದು ಭೂಮಿಯಾಗಿದೆ. ಹೀಗೆ ದಾನವಾಗಿ ಬಳುವಳಿಯಾಗಿ ಬಂದ ಭೂಮಿಯಲ್ಲಿ ಕೊಡವರು ಹೆಮ್ಮೆಯಿಂದ ನೆಲೆಸಿದ್ದಾರೆ. ಸುಖದ ಆನಂದಗಳಿಂದ ಮೈಮೆರೆತು ನಮ್ಮ ಕೊಡಗಿದು ನಮ್ಮ ಜನ್ ನಮ್ಮ ಕೊಡಗಿದು ಜಮ್ಮದು, ಜಮ್ಮ ಕೊಡಗಿದು ನಮ್ಮದು ಅಂತ ಹೇಳ್ತಾರೆ. ಇದು ನಮ್ಮ ಕೊಡಗು ಕುಣಿದು ನಲಿಯುವ ಹೆಮ್ಮೆಯ ದೇಶಪ್ರೇಮ ಕೊಡವರದಾಗಿದೆ. ತಾಯಿ ನೆಲದ ಅಭಿಮಾನ ಅವರ ಅಂತರಾಳದಲ್ಲಿ ಹುದುಗಿ ನಿಂತಿದೆ. ಯಾವುದೇ ಕಾರಣಕ್ಕೂ ನಾಡಿನ ವೈಶಿಷ್ಟ್ಯವನ್ನು, ಹಿರಿಮೆ ಗರಿಮೆಗಳನ್ನು ಬಿಟ್ಟು ಬದುಕುವ ಜಾಯಮಾನದವರು ಕೊಡಗಿನವರಲ್ಲ. ಅವರು ಅವರ ಅವರ ಆ ಒಂದು ಪ್ರದೇಶವನ್ನು ತುಂಬಾ ಪ್ರೀತಿಸ್ತಾರೆ. ಅವರು ವೀರರು, ಧೀರರು, ಶೂರರು, ಪರಾಕ್ರಮಶಾಲಿಗಳು ಕೂಡ ಆಗಿದ್ದಾರೆ. ಯಾವತ್ತೂ ಅವರು ಸೋಲಿಗೆ ಹೆದರಿದವರಲ್ಲ, ಮತ್ತು ಅವರು ಬೆನ್ನು ಹಾಕಿ ಹೋದವರಲ್ಲ, ವೈರಿಗಳಿಗೆ ಬೆನ್ನು ತಿರುಗಿಸಿ ಬೆದರಿ ಹೋದವರು ಕೂಡ ಅಲ್ಲ. ಅವರು ಹೋರಾಡಿದಂತಹ ಕಲಿಗಳು, ವೈರಿಗಳು ಅಂತ ಸುಂದರವಾಗಿ ವಿವರಿಸ್ತಾರೆ. ಇನ್ನು ಪೌರಾಣಿಕ ಕಥೆ ಒಂದಿದೆ ಇದಕ್ಕೆ, ಕೊಡಗಿನ ಜಾಗದ ಬಗ್ಗೆ, ಅದನ್ನು ನೋಡುವ. ಪೌರಾಣಿಕವಾಗಿ ಇದು ಅಗಸ್ತ್ಯ ಋಷಿಯ ತಪಸ್ಸನ್ನು ಆಚರಿಸಿದ ನೆಲ. ಅಗಸ್ತ್ಯ ಋಷಿ ಅಂತ ಹೇಳುವುದನ್ನು ನೀವೆಲ್ಲರೂ ಕೇಳಿರ್ಬೋದು. ಅಗಸ್ತ್ಯ ಋಷಿ ಅವರು ತಪಸ್ಸು ಮಾಡಿ ಆಚರಿಸಿದಂತಹ ಒಂದು ನೆಲ. ಕಾವೇರಿ ಅಗಸ್ತ್ಯನ ಪತ್ನಿ.
ನೀವು ಕೊಡಗಿನ ಕಾವೇರಿ ಅಂತ ಹೇಳೋದನ್ನು ಕೇಳಿದ್ದೀರಾ? ಈ ಕೊಡಗಿನ ಕಾವೇರಿ ಕಾವೇರಿ ಬಂದು ನೆಲೆಸಿದು ಹೇಗೆ ಎಂದು ಒಂದು ಪೌರಾಣಿಕ ಕಥೆ ಇದೆ ನೋಡಿ. ಕಾವೇರಿ ಅಗಸ್ತ್ಯನ ಪತ್ನಿ. ಅಗಸ್ತ್ಯನೊಂದಿಗೆ ಸದಾ ಇರಬೇಕೆಂದು ಬಯಸಿದ ಕಾವೇರಿಯನ್ನು ಅಗಸ್ತ್ಯ ತನ್ನ ಕಮಂಡಲದೊಳಗೆ ಇಟ್ಟುಕೊಂಡು ಹೋಗುತ್ತಿದ್ದನು. ಒಮ್ಮೆ ಅಗಸ್ತ್ಯ ಕಮಂಡಲವನ್ನು ಬಿಟ್ಟು ಹೋಗಿದ್ದಾಗ ಕಾವೇರಿ ಏಕಾಂಗಿಯಾಗಿದ್ದಳು. ಇದನ್ನು ಸಹಿಸದ ಕಾವೇರಿ ಕಮಂಡಲದಿಂದ ಜಿಗಿದು ಕಾವೇರಿಯಾಗಿ ಹರಿದಳು ಎಂಬುದು ಪುರಾಣ ಇತಿಹಾಸ ಪ್ರಸಿದ್ಧ ಕತೆ. ಕನ್ನಡ ನಾಡಿನ ಜೀವನದಿ ದೇವಗಂಗೆ ಎನಿಸಿದ ಕಾವೇರಿ ನದಿ ಹುಟ್ಟಿದ ಹರಿದ ತವರಿನ ಮನೆ ಕೊಡಗು ಎಂದು ಕವಿ ವರ್ಣಿಸಿದ್ದಾನೆ. ಕೊಡಗಿನ ಕಾವೇರಿ ಯಾವ ರೀತಿ ಆದ್ಲು ಅಂತ ಇಲ್ಲಿ ಪೌರಾಣಿಕ ಕತೆ ಆಗಿರುವಂಥದ್ದು. ಅಂದರೆ ಅಗಸ್ತ್ಯ ಋಷಿ ಅವನ ಪತ್ನಿಯ ಜೊತೆ ಇರ್ತಾನೆ, ಕಾವೇರಿ ಅವನ ಪತ್ನಿಯಾಗಿರ್ತಾಳೆ. ಅವಳಿಗೆ ಸದಾ ತನ್ನ ಗಂಡನ ಜೊತೆಗೆ ಇರಬೇಕು, ಅವನು ಎಲ್ಲಿ ಹೋದರೂ ಕೂಡ ನಾನು ನಿನ್ನ ಜೊತೆಗೇ ಇರಬೇಕು ಅಂತ ಹೇಳ್ಕೊಂಡಾಗ ಅಗಸ್ತ್ಯನು ತನ್ನ ಕಮಂಡಲ, ಅಂದರೆ ಕೈಯಲ್ಲಿ ಒಂದು ನೀರು ಹಿಡ್ಕೊಳ್ತಾರಲ್ಲ, ಆ ಕಮಂಡಲದೊಳಗೆ ಅವಳು ಅವಳನ್ನಿಟ್ಟಿರ್ತಾನೆ. ಅವನು ಎಲ್ಲೆಲ್ಲ ಹೋಗಿರ್ತಾನೆ, ಅವಳು ಕೂಡ ಜೊತೆಗೆ ಹೋಗ್ತಾಳೆ. ಒಂದು ದಿವಸ ಅಗಸ್ತ್ಯನು ಈ ಕೊಡಗಿನ ಜಾಗಿಗೆ ಹೋಗಿ ಅಲ್ಲಿ ಅವನು ತಪಸ್ಸು ಮಾಡಿ ಇವಳನ್ನು ಅಲ್ಲಿಯೇ ಕಮಂಡಲವನ್ನು ಬಿಟ್ಟು ಹೋಗಿರ್ತಾನೆ. ಇವಳು ಒಂಟಿಯಾಗಿರ್ತಾಳೆ. ಇವಳಿಗೆ ತುಂಬಾ ಬೇಸರ ಆದಾಗ ಬೇಸರ ಆಗ್ತದೆ. ಅಂಥ ಸಂದರ್ಭದಲ್ಲಿ ಅವಳು ಏನು ಮಾಡ್ತಾಳೆ ಅಂದರೆ, ಈ ಕೊಡಗಿನಲ್ಲಿ ಅವಳು ಕಮಂಡಲದಿಂದ ಹೊರಗೆ ಬರ್ತಾಳೆ. ಹೊರಗೆ ಬಂದು ಹರಿಲಿಕ್ಕೆ ಆರಂಭವಾಗ್ತಾಳೆ ಅಂತ ಹೇಳುವಂಥದ್ದು. ಅಲ್ಲಿಂದ ಹೋಗುವಂಥದ್ದು ಅಂದರೆ ಅವಳ ತವರು ಮನೆ ಈ ಕೊಡಗು. ಅವಳು ಉದ್ಭವ ಆದಂಥದ್ದು ಈ ಕೊಡಗಿನಲ್ಲಿ. ಅವಳು ಉದ್ಭವವಾಗಿ ಬಂದಿರುವಂತಹ ತಾಯಿ ಕಾವೇರಿಯಾಗಿರುವಂಥದ್ದು ಕೊಡಗಿನ ಕಾವೇರಿ ಅಂತ ಹೇಳುವುದನ್ನು ನೀವು ಕೇಳ್ಬೋದು. ಕನ್ನಡ ನಾಡಿನ ಜೀವನದಿ ಈ ಕೊಡಗು, ಕನ್ನಡ ನಾಡಿನ ಜೀವನದಿ ಈ ಕಾವೇರಿ ಅಂತ ಹೇಳು ಹೇಳುವಂಥದ್ದು. ಆ ರೀತಿಯಾಗಿ ವರ್ಣಿಸುವಂಥದ್ದು. ಹಾಗೆ ಇದು ಪೌರಾಣಿಕ ಕತೆ ಕೂಡ ಆಗಿರುವಂಥದ್ದು. ಕದಂಬ ವಂಶದ ಅರಸ ಚಂದ್ರವರ್ಮನು ಕದನ ಕಲಿಯಾಗಿ ಮೆರೆದು ಆಳಿದ ನಾಡು ಇದು ಅಂತ ವಿವರಿಸ್ತಾನೆ. ಕದಂಬ ವಂಶದ ಅರಸ ಚಂದ್ರವರ್ಮನು ಕೂಡ ಇಲ್ಲಿ ಆಡಿದ ಆಳ್ವಿಕೆಯನ್ನು ಮಾಡಿದ್ದಾನೆ. ಅಷ್ಟೇಕೆ ಚೆಂಗಾಳು ವಂಶದ ಅರಸರು, ಹಾ ಹಾಲೇರಿ ವಂಶದ ಅರಸುಗಳು ಕಟ್ಟಿ ಆಳಿ ಮೆರೆದ ಪ್ರದೇಶ, ಅವರು ಕೂಡ ಅಲ್ಲಿ ಆಳಿ ಮೆರೆದಿದ್ದಾರೆ. ಕೊಡಗಿನ ಮತ್ತೊಂದು ವೈಶಿಷ್ಟ್ಯವೇನೆಂದರೆ ಆ ಪ್ರದೇಶವನ್ನು ಕುಂತಲ ರಾಜ್ಯವೆಂದು ಹೇಳುವುದು ಸರಿಯಷ್ಟೇ. ಕೇರಳದ ಸುಧಾರ್ಮಿಕ ರಾಜನ ಮಗು ಚಂದ್ರಹಾಸನನ್ನು ಶತ್ರುಗಳಿಂದ ರಕ್ಷಿಸಿ ತಂದು ಬೆಳೆಸಿದ ಪ್ರದೇಶ ಇದಂತೆ. ಕೊಡಗಿನ ನಂಜರಾಜಪಟ್ಟಣದ ಬಳಿ ಇರುವ ಕೊಡಗು ಶ್ರೀರಂಗಪಟ್ಟಣ ಚಂದ್ರಹಾಸನ ರಾಜಧಾನಿಯಾಗಿತ್ತಂತೆ. ಇಲ್ಲಿ ಅಗ ಮಗು ರಾಜನನ್ನು ರಕ್ಷಿಸಿ ತಂದು ಬೆಳೆಸಿದಂತಹ ಪ್ರದೇಶ ಕೂಡ ಆಗಿದೆ. ಈ ಪ್ರದೇಶದ ವೈಭವವನ್ನು ಇಲ್ಲಿ ಕವಿ ವಿವರಣೆ ವಿವರಿಸ್ತಾ ಹೋಗುವಂಥದ್ದು, ಪೌರಾಣಿಕ ಕಥೆಯೊಂದಿಗೆ ವಿವರಿಸ್ತಾ ಹೋಗಿ ಹೋಗಿರುವಂಥದ್ದು. ಹಾಗೆ ಅಷ್ಟೇ ಅಲ್ಲ, ಈ ಕೊಡಗಿನ ಜನರಲ್ಲಿ ಒಗ್ಗಟ್ಟಿದೆ, ಅವರು ಒಗ್ಗಟ್ಟಿನಿಂದ ಇರುವಂಥದ್ದು, ಅವರ ಎಲ್ಲರ ಮನಸ್ಸು ಕೂಡ ಒಂದೇ. ತಮ್ಮದೇ ಆದ ವೇಷಭೂಷಣಗಳಿಂದ ಅಲಂಕೃತರಾಗಿ ಹುತ್ತರಿ ಹಬ್ಬ ಹಾಡುಗಳಲ್ಲಿ ಒಮ್ಮತದಲ್ಲಿ ಬೆರೆದು ಕುಣಿದು ಕುಪ್ಪಳಿಸುತ್ತಾರೆ. ಅಂದರೆ ಅವರೆಲ್ಲ ಮನಸ್ಸು ಕೂಡ ಒಂದೇ, ಅವರು ತುಂಬ ಒಗ್ಗಟ್ಟಿನಿಂದ ಜೀವನವನ್ನು ಮಾಡ್ತಾರೆ. ಹುತ್ತರಿ ಹಾಡು, ಹುತ್ತರಿ ಹಬ್ಬ ಬಂದ ತಕ್ಷಣ ಎಲ್ಲರ ವೇಷಭೂಷಣ ಒಂದೇ ರೀತಿಯ ವೇಷಭೂಷಣವನ್ನು ತೊಟ್ಟು ಕುಣಿದು ಕುಪ್ಪಳಿಸಿ ಸಂತೋಷವನ್ನು ಪಡುತ್ತಾರೆ, ಹುತ್ತರಿ ಹಬ್ಬವನ್ನು ಆಚರಿಸುತ್ತಾರೆ. ಹಾಡುಗಳನ್ನು ಹಾಡಿಕೊಂಡು ಪಾತುರೆ ಕೋಲುಗಳು ಬೀಸುತ್ತಾ ನಲಿದು ನರ್ತಿಸುವ ಈ ಜನರ ರೀತಿ ರಿವಾಜುಗಳೇ ಒಂದು ವಿಶೇಷವಾಗಿದೆ ಎಂದು ವಿವರಿಸ್ತಾರೆ. ಕಾವೇರಿ ಅಮ್ಮೆಯ ಆಶೀರ್ವಾದ ನಿರಂತರವಾಗಿ ಚಿರಂತನವಾಗಿ ಈ ನಾಡನ್ನು ರಕ್ಷಿಸಿದೆ. ಕಾವೇರಿ ಅಮ್ಮೆಯ ಬಲ ತೋಳಲಿ ನೆಮ್ಮದಿಯನ್ನು ಕಂಡು ಸದಾ ಶಾಂತಿ ಸುಖ ಸಮೃದ್ಧಿ ತಾಣವಾಗಿದೆ ಉಳಿದಿದೆ ಎಂದು ಕಾವಿ ಹಾರೈಕೆ ಕವಿವಾಣಿಯದು. ಇಲ್ಲಿ ಕವಿ ವಿವರಿಸ್ತಾನೆ, ಇದು ಕಾವೇರಿ ತಾಯಿಯ ನೆಲ, ಕಾವೇರಿ ಅಮ್ಮ ಅಲ್ಲಿ ರಕ್ಷಿಸುವಂಥದ್ದು, ಇಡೀ ಕೊಡವರನ್ನು ರಕ್ಷಿಸುವುದೇ ಕಾವೇರಿ ಮಾತೆ. ಈ ಕಾವೇರಿ ಮಾತೆಯನ್ನು ಅವರು ತುಂಬ ಪೂಜಿಸ್ತಾರೆ, ಅವರನ್ನು ಅವರೇ ಅಲ್ಲಿ ಅವರನ್ನೆಲ್ಲ ರಕ್ಷಿಸುವಂಥದ್ದು ಅಂತ. ಐಕ್ಯಮತದಿಂದ ಗುಣವನ್ನು ಹಬ್ಬಗಳ ಆಚರಣೆಯನ್ನು ಮಾಡ್ತಾರೆ. ತುಂಬ ವಿಶೇಷವಾಗಿ ಉತ್ತಮ ಸಾಂಸ್ಕೃತಿಕ ಹಬ್ಬವನ್ನು ಆಚರಿಸುವಂಥದ್ದು ಅಂತ ಕವಿ ವಿವರಿಸ್ತಾ ಹೇಳ್ತಾರೆ. ಒಟ್ಟಿನಲ್ಲಿ ಅವರು ಹೇಳುವಂಥದ್ದು ಈ ಹುತ್ತರಿ ಹಾಡು ಎಂಬುದು ಒಂದು ಸುಂದರವಾದ ಗೀತೆ, ಕೊಡವರ ಹಾಡು ಅಂತ ಅವರು ಆ ಕೊಡವನ್ನು ವಿವರಿಸುತ್ತಾ ಹೇಳುವಂಥದ್ದು. ಒಟ್ಟಿನಲ್ಲಿ ಇದರ ಸಾರಾಂಶ ಯಾವ ರೀತಿ ಬರ್ತದೆ ಅಂದರೆ, ಪಂಗೆ ಪಂಜೆ ಮಂಗೇಶರಾಯರು ಮಡಿಕೇರಿಯ ಸೆಂಟ್ರಲ್ ಹೈಸ್ಕೂಲಿನಲ್ಲಿ ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸಿದರು. ಅವರು ಕೊಡಗಿನಲ್ಲಿ ಸೇವೆ ಸಲ್ಲಿಸಿದ್ರಿಂದ ಅವರು ಕೊಡಗನ್ನು ತುಂಬ ಹತ್ತಿರದಿಂದ ನೋಡಿದವರು. ಹಾಗೆಯೇ ಅಲ್ಲಿ ಸರಕಾರಿ ಕಾಲೇಜಿನಲ್ಲಿ ಅಧ್ಯಾಪಕರಾಗಿ ಕೆಲಸ ಮಾಡಿದರು. ಅಂದರೆ ನಮಗೆ ಅನ್ನಿಸ್ತದೆ, ಈ ಕವಿಗಳು ಪಂಜೆ ಮಂಗೇಶರಾಯರು ಯಾವ ರೀತಿ ಈ ಕೊಡಗನ್ನು ವಿವರಿಸ್ತಾರೆ, ಯಾಕೆಂದರೆ ಅವರ ಹುಟ್ಟೂರ ಅಂತ ನಮಗೆ ಒಂದು ಆಲೋಚನೆ ಬರ್ತದೆ. ಅಲ್ಲ, ಪಂಜೆ ಮಂಗೇಶರಾಯರು ಅಲ್ಲಿಯ ಹೈಸ್ಕೂಲ್ನಲ್ಲಿ ಮುಖ್ಯೋಪಾಧ್ಯಾಯರಾಗಿದ್ದು ಮಡಿಕೇರಿಯಲ್ಲಿ, ಹಾಗೆ ಕಾಲೇಜಿನಲ್ಲಿ ಕೂಡ ಅಧ್ಯಾಪಕರಾಗಿ ಕೆಲಸ ಮಾಡಿದರು. ಆದ್ದರಿಂದ ಅವರು ಹೆಚ್ಚಿನ ಸಮಯ ಕೊಡಗಿನಲ್ಲೇ ಇದ್ದ ಕಾರಣ ಅವರು ಆ ಕೊಡಗಿನ ಸೌಂದರ್ಯ, ಕೊಡಗಿನ ಬಗ್ಗೆ ತುಂಬ ಹತ್ತಿರದಿಂದ ನೋಡಿದವರು. ಅವರು ಕವಿಯಾಗಿದ್ದರಿಂದ ಅವರು ಈ ಕವಿತೆಯನ್ನು ಅವರಿಗೆ ಕಂಡ ಅವರು ಕಂಡಂತಹ ಒಂದು ಕೊಡವನ್ನು ಸಂಸ್ಕೃತಿಯನ್ನು ನೋಡಿರುವಂಥದ್ದು. ಇದರಿಂದಾಗಿ ಪಂಜೆ ಮಂಗೇಶರಾಯರು ಕೊಡಗಿನ ಇತಿಹಾಸ, ಸಂಸ್ಕೃತಿ, ಭಾಷೆ, ಅಲ್ಲಿಯ ಜನರ ನಡೆ ನುಡಿ, ಗುಣ, ಸ್ವಭಾವ, ಆಚಾರ ವಿಚಾರ ಎಲ್ಲವನ್ನು ಕೂಡ ಹತ್ತಿರದಿಂದ ಬಲ್ಲವರು. ಅದರಿಂದ ಅವರು ಕೊಡಗಿನ ಪ್ರಕೃತಿ ಸೌಂದರ್ಯವನ್ನು, ಕೊಡಗಿನ ಹುತ್ತರಿ ಹಾಡಿನ ಬಗ್ಗೆ, ಹುತ್ತರಿಯ ಹಬ್ಬದ ಬಗ್ಗೆ ಕೊಡಗಿನ ಸಂಪೂರ್ಣ ಚಿತ್ರಣವನ್ನು ಈ ಕವಿತೆಯಲ್ಲಿ ಕೊಟ್ಟಿರುವಂಥದ್ದು ನೀವು ನೋಡಿರ್ಬೋದು. ಹಾಗೆಯೇ ಹುತ್ತರಿ ಹಾಡು ಅಂತ ಹೇಳಿದ ತಕ್ಷಣ ಭತ್ತವನ್ನು, ಅಕ್ಕಿಯನ್ನು ಮನೆಗೆ ತುಂಬಿಸುವಂಥದ್ದು, ಹೊಸ ಅಕ್ಕಿ ಅಂದರೆ ಹೊಸದಾಗಿ ಬಂದಿರುವಂಥ ಅಕ್ಕಿಯನ್ನು ಕೊಯ್ದು ಮನೆಗೆ ತರುವಂಥದ್ದು, ಅದರಿಂದ ಹೊಸ ಅಕ್ಕಿಯನ್ನು ಮಾಡಿ ಸಂಕ್ರಾಂತಿ ಹಬ್ಬವನ್ನು ನೆನೆಸಿ ತರುವಂಥ ಒಂದು ಸಂಕ್ರಾಂತಿ ಹಬ್ಬ ಯಾವ ರೀತಿ ಒಂದು ಮಾಡುವಂಥದ್ದು ಅದೇ ರೀತಿಯಲ್ಲಿ ಈ ಹಬ್ಬವನ್ನು ನೆನಪಿಗೆ ತರ್ತದೆ ಅಂತ ಅವರು ಹೇಳ್ತಾರೆ. ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ ಕಾರ್ತಿಕ ಪ್ರೌ ಪೌರ್ಣಮಿ, ರೋಹಿಣಿ ಅಥವಾ ಕೃತಿಕಾ ನಕ್ಷತ್ರದ ಕಾಲದಲ್ಲಿ ಆಚರಿಸುತ್ತಾರೆ ಅಂತ ಹೇಳ್ತಾರೆ. ಕೇರಳದ ಓನ್ ಓಣಂ ಓಣಂ ರೀತಿಯಲ್ಲಿ ಕೊಡಗಿನಲ್ಲಿ ಹುತ್ತರಿ ಹಾಡು ಬಂತು ಅಂತ ಅವರು ವಿವರಿಸ್ತಾ ಹೋಗ್ತಾರೆ. ಇದಿಷ್ಟು ಹುತ್ತರಿಯ ಹಾಡಿನ ಬಗ್ಗೆ ಇರುವಂಥ ವಿವರಣೆ. ಧನ್ಯವಾದಗಳು ಸ್ನೇಹಿತರೆ.